ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಸಚಿವ ಕೆ ಎನ್ ರಾಜಣ್ಣ ಹೇಳಿದ್ರಲ್ಲ, ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತ. ಬಹುಶಃ ಅದು ನಿಜ ಆಗ್ತಾ ಇದೆ. ಯಾಕೆಂದರೆ ರಾಜ್ಯ ಕಾಂಗ್ರೆಸ್ನಲ್ಲಿ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮಹತ್ವದ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ. ಸಚಿವ ಸಂಪುಟದಲ್ಲಿ ಬಹಳ ದೊಡ್ಡ ಬದಲಾವಣೆ ಆಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಯಾಕೆಂದರೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಒಟ್ಟು ನೂರ ಮೂರು ಶಾಸಕರ ಅಭಿಪ್ರಾಯವನ್ನು ಸಂಗ್ರಹಿಸಿದ್ದಾರೆ. ಈ ವೇಳೆ ಶಾಸಕರು ಸಚಿವರ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ. ನೀವು ಯಾರನ್ನಾದರೂ ಮಂತ್ರಿ ಮಾಡಿ, ಇವ್ರನ್ನ ಮಾತ್ರ ಇಟ್ಕೋಬೇಡಿ ಅನ್ನುವಂತಹ ಆಕ್ರೋಶದ ಮಾತುಗಳನ್ನಾಡಿದ್ದಾರೆ. ಇದರಿಂದಾಗಿ ಈಗ ದೆಹಲಿಗೆ ಭೇಟಿ ಕೊಟ್ಟಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಜೊತೆ ಹೈಕಮಾಂಡ್ ಸಮಾಲೋಚನೆಯನ್ನು ನಡೆಸುತ್ತೆ. ಯಾವ್ಯಾವ ಸಚಿವರ ವಿರುದ್ಧ ಏನೇನು ದೂರು ಬಂದಿವೆ, ಎಷ್ಟು ದೂರು ಬಂದಿವೆ ಅನ್ನುವಂಥದ್ದನ್ನ ಇಟ್ಕೊಂಡು ಚರ್ಚೆ ಮಾಡಲಾಗುತ್ತೆ. ಅದರ ಆಧಾರದ ಮೇಲೆ ಸಚಿವ ಸಂಪುಟದಲ್ಲಿ ಯಾರು ಮುಂದುವರಿಬೇಕು, ಯಾರು ಇರಬೇಕು, ಯಾರು ಇರಬಾರ್ದು, ಯಾರನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ಚರ್ಚೆಗಳು ನಡೀತವೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇದ್ದಾವೆ. ನಾನಿವತ್ತು ಯಾವ ಸಚಿವರ ವಿರುದ್ಧ ಅತಿ ಹೆಚ್ಚು ದೂರುಗಳು ಬಂದಿದ್ದಾವೆ, ಯಾವ ಕಾರಣಕ್ಕೋಸ್ಕರ ಬಂದಿದ್ದಾವೆ, ಮುಂದೆ ಏನಾಗ್ಬೋದು, ಕಾಂಗ್ರೆಸ್ನಲ್ಲಿ ನಡೀತಿರುವಂತಹ ಬೆಳವಣಿಗೆಗಳು ಏನು ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನ Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಶಾಸಕರ ಅಭಿಪ್ರಾಯದ ವಿಷಯಕ್ಕೆ ಬರ್ತೀನಿ. ನೂರ ಮೂರು ಜನ ಶಾಸಕರಿಂದ ಅಭಿಪ್ರಾಯ ಸಂಗ್ರಹಿಸಿರುವಂಥ ರಣದೀಪ್ ಸಿಂಗ್ ಸುರ್ಜೇವಾಲಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಕಾರ್ಯವೈಖರಿಯ ಬಗ್ಗೆ ಶಾಸಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರುವಂಥದ್ದು ಗೊತ್ತಾಗಿದೆ. ಅಂದರೆ ಇದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಗ್ಗೆ ಮೊದಲಿಗೆ ಹೇಳೋದಾದ್ರೆ, ಸಿದ್ದರಾಮಯ್ಯ ಹೇಗೋ ಮ್ಯಾನೇಜ್ ಮಾಡ್ತಿದ್ದಾರೆ. ಹಿಂದಿನ ಸರ್ಕಾರದಿಂದ ಒಂದಷ್ಟು ಹೊರೆ ಬಂದಿತ್ತು, ಅದನ್ನ ಮ್ಯಾನೇಜ್ ಮಾಡಿದ್ದಾರೆ. ಸುಮಾರು ಐವತ್ತಾರು ಸಾವಿರ ಕೋಟಿ ರೂಪಾಯಿಗಳ ಐದು ಗ್ಯಾರಂಟಿಗಳನ್ನು ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂದಿದ್ದಾರೆ. ಉಳಿದಂತೆ ಕೂಡ ಅನುದಾನವನ್ನು ಕೊಡಲಿಕ್ಕೆ ಬಹಳಷ್ಟು ಕಷ್ಟಪಡ್ತಿದ್ದಾರೆ, ಹೇಗೋ ಮಾಡ್ತಿದ್ದಾರೆ. ಇದ್ರ ನಡುವೆ ಸಮೋ ನಾವೇನಾದರೂ ಹೋಗಿ ಮೀಟ್ ಮಾಡಬೇಕು ಅಂದರೆ, ನಮ್ದೇನೋ ಕಷ್ಟ ಹೇಳಬೇಕು ಅಂತಂದರೆ ಕೇಳ್ತಿದ್ದಾರೆ. ಇದೇ ರೀತಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕೂಡ ಅಟ್ಲೀಸ್ಟ್ ನಮ್ಮ ಸಂಪರ್ಕಕ್ಕೆ ಸಿಗ್ತಾರೆ, ನಾವು ಮಾತಾಡ್ಬೋದು, ಇವತ್ತೆಲ್ಲ ನಾಳೆ ಮಾಡ್ತೀನಿ ಅಂತ ಹೇಳ್ತಾರೆ. ಆ ಥರದೊಂದು ಸ್ಪಂದನೆ ಸಿಗ್ತಿದೆ. ಆದರೆ ಸಚಿವರ ಕಾರ್ಯವೈಖರಿ ಮಾತ್ರ ತುಂಬ ಕಳಪೆ ಆಗಿದೆ ಅನ್ನುವಂಥ ದೂರುಗಳು ಕೇಳಿಬಂದಿದೆಯಂತೆ.
ಸಚಿವರಿಂದಾಗಿ ಈ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಿದೆ, ಕಾಂಗ್ರೆಸ್ ಪಕ್ಷದ ವರ್ಚಸ್ಸು ಕುಸಿತಾ ಇದೆ. ಐದು ಗ್ಯಾರಂಟಿ ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೆ ತಂದಿದ್ರು, ನೂರ ಮೂವತ್ತಾರು ಜನ ಶಾಸಕರಿದ್ದರು. ಈ ಸರ್ಕಾರ ಇಷ್ಟೊಂದು ಅನಿಶ್ಚಿತವಾಗಿ ನಡೀಲಿಕ್ಕೆ ಸಚಿವರೇ ಕಾರಣ ಎನ್ನುವಂತಹ ದೂರುಗಳು ಕೇಳಿಬಂದಿದೆಯಂತೆ. ಸಚಿವರು ಶಾಸಕರ ಮಾತನ್ನ ಕೇಳ್ತಿಲ್ಲ ಅಷ್ಟೇ ಅಲ್ಲ, ಕಾರ್ಯಕರ್ತರನ್ನ ಹತ್ರಕ್ಕೆ ಸೇರಿಸ್ಕೊಳ್ತಾ ಇಲ್ಲ, ಶಾಸಕರ ಪತ್ರಗಳಿಗೆ ಮಾನ್ಯತೆ ಇಲ್ಲ, ಕಿಮ್ಮತ್ತು ಇಲ್ಲ. ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸ ಇದ್ರೂ ಕೂಡ ಅವರನ್ನ ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಅವರಿಗೆ ಯಾರು ವ್ಯವಹಾರವನ್ನ ಮಾಡಿಕೊಡ್ತಾರೋ, ಹಣಕಾಸಿನ ವಹಿವಾಟನ್ನು ಮಾಡಿಕೊಡ್ತಾರೋ ಅಂಥವ್ರನ್ನ ಮಾತ್ರ ಅವರ ಅಂಟಿ ಚೇಂಬರ್ಗೆ ಅಥವಾ ಗೃಹ ಕಚೇರಿಗೆ ಕರ್ಸ್ಕೊಳ್ತಾರೆ ಹೊರತು ಶಾಸಕರಿಗೆ, ಕಾರ್ಯಕರ್ತರಿಗೆ, ಎರಡನೇ ಹಂತದ ನಾಯಕರಿಗೆ ಅವರ ಕಚೇರಿ ಮತ್ತು ಮನೆಗಳ ಬಾಗಿಲುಗಳು ಬಂದಾಗಿದ್ದಾವೆ. ಸಚಿವರ ಈ ಕಾರ್ಯವೈಖರಿಯಿಂದ ಕಾಂಗ್ರೆಸ್ನ ವರ್ಚಸ್ಸು ದಿನೇ ದಿನೇ ಕುಸಿತಾ ಇದೆ ಅನ್ನುವಂಥ ದೂರುಗಳನ್ನು ಶಾಸಕರು ಹೇಳಿದ್ದಾರಂತೆ. ನಾನೀಗ ಯಾವ್ಯಾವ ಸಚಿವರ ವಿರುದ್ಧ ಏನೇನು ದೂರುಗಳು ಕೇಳಿಬಂದಿದ್ದಾವೆ ಅನ್ನುವಂಥದ್ದನ್ನು ಹೇಳ್ತೀನಿ. ಜೊತೆಗೆ ಅತಿ ಹೆಚ್ಚು ದೂರುಗಳು ಯಾವ ಸಚಿವರ ವಿರುದ್ಧ ಅನ್ನುವಂಥದ್ದನ್ನ ಹೇಳ್ತೀನಿ. ಯಾಕೆಂದ್ರೆ ಬಹುತೇಕ ಎಲ್ಲ ಸಚಿವರ ವಿರುದ್ಧನೂ ಕೂಡ ಒಂದಲ್ಲ ಒಂದು ಕಂಪ್ಲೇಂಟ್ ಬಂದಿದೆ, ಒಬ್ಬರನ್ನೋ ಇಬ್ಬರನ್ನೋ ಬಿಟ್ಟು. ಆದರೆ ಒಂದು ಡಜನ್ ಸಚಿವರ ವಿರುದ್ಧ ಮಾತ್ರ ಸಿಕ್ಕಾಪಟ್ಟೆ ದೂರುಗಳು ಬಂದಿದೆ ಅಂತೆ. ಆ ಸಚಿವರು ಯಾರು ಅನ್ನುವಂಥದ್ದನ್ನ ನಿಮ್ಮ ಮುಂದೆ ಇಡ್ತೀನಿ. ಅದರಲ್ಲಿ ನಂಬರ್ ಒನ್ ಬೈರತಿ ಸುರೇಶ್. ಬೈರತಿ ಸುರೇಶ್ ಬಗ್ಗೆ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಗಳು ಬಂದಿದೆ ಅಂತೆ. ಅವರು ಅವರ ಇಲಾಖೆ ಅಲ್ಲದೆ ಬೇರೆ ಬೇರೆ ವಿಷಯಗಳಿಗೂ ತಲೆ ಹಾಕ್ತಾರೆ, ಬೇರೆ ಯಾರನ್ನೂ ಅವ್ರ ಹತ್ರಕ್ಕೆ ಬಿಟ್ಕೊಳ್ಳಲ್ಲ, ಓನ್ಲಿ ಬಿಸ್ನೆಸ್, ಅವರು ರಾಜಕಾರಣ ಮಾಡ್ತಾನೆ ಇಲ್ಲ, ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಆಕ್ಷೇಪ ಕೇಳಿಬಂದಿದೆ ಅಂತೆ. ಅವರನ್ನ ನೀವು ಕಿತ್ತಾಕ್ಲೇಬೇಕು ಅನ್ನುವಂತಹ ಒತ್ತಡವನ್ನ ಶಾಸಕರು ಹೇರಿದ್ದಾರಂತೆ. ನಂಬರ್ ಟೂ ಈಶ್ವರ್ ಖಂಡ್ರೆ. ಈಶ್ವರ್ ಖಂಡ್ರೆ ವಿರುದ್ಧ ಕೂಡ ಅವರು ಶಾಸಕರ ಪತ್ರಗಳಿಗೆ ಕಿಮ್ಮತ್ತು ಕೊಡ್ತಾ ಇಲ್ಲ, ಕಾರ್ಯಕರ್ತರನ್ನ ಹತ್ರಕ್ಕೆ ಸೇರಿಸ್ಕೊಳ್ತಿಲ್ಲ, ಅವರು ಅವ್ರದೇ ಲೋಕದಲ್ಲಿ ಇದ್ದಾರೆ, ಅವರನ್ನು ಸಚಿವ ಸಂಪುಟದಿಂದ ಕೈ ಬಿಡಿ ಅನ್ನುವಂಥ ಆಗ್ರಹಗಳು ಶಾಸಕರಿಂದ ಕೇಳಿಬಂದಿದೆಯಂತೆ. Number three Lakshmi Hebbalkar. Lakshmi Hebbalkar ಬಗ್ಗೆ ಇದೇ ರೀತಿಯ, ಅಂದ್ರೆ ಅವ್ರಿಗಾಗ್ಲೇ ತಾನು ಮುಖ್ಯಮಂತ್ರಿ ಅನ್ನೋ ರೀತಿ ವರ್ತಿಸ್ತಾ ಇದ್ದಾರೆ, ಮಂತ್ರಿ ಆಗಿರೋದ್ರ ಬಗ್ಗೆ ಅವ್ರಿಗೆ ಇದೇ ಇಲ್ಲ, ಅಂದ್ರೆ ತನ್ನ ಅಧಿಕಾರ ಏನು, ವ್ಯಾಪ್ತಿ ಏನು, ತಾನು ಏನು ಕೆಲಸ ಮಾಡಬೇಕು, ಕಾರ್ಯಕರ್ತರನ್ನ ಹೇಗೆ ನಡ್ಸ್ಕೊಳ್ಬೇಕು, ಶಾಸಕರನ್ನ ಹೇಗೆ ಪರಿಗಣಿಸ್ಬೇಕು ಅನ್ನುವಂಥದ್ದು ಯಾವುದೂ ಇಲ್ಲ. ಅವರು ಒಂದು ರೀತಿಯಲ್ಲಿ ದರ್ಪದ ರೀತಿಯಲ್ಲಿ ಆಡಳಿತವನ್ನು ಮಾಡ್ತಿದ್ದಾರೆ, ಅವರನ್ನು ಕೈ ಬಿಡಬೇಕು ಅನ್ನುವಂಥ ಆಗ್ರಹದ ಮಾತುಗಳು ಶಾಸಕರಿಂದ ಕೇಳಿಬಂದಿದೆಯಂತೆ.
Number four Zameer Ahmed. Zameer Ahmed ಬಗ್ಗೆ ಇತ್ತೀಚೆಗೆ ಬಿ ಆರ್ ಪಾಟೀಲ್ ಹೇಳಿದರು. ಏನಂತಂದರೆ, ವಸತಿ ಇಲಾಖೆಯಲ್ಲಿ ಬಹಳ ದೊಡ್ಡ ಮಟ್ಟದ ಅಕ್ರಮಗಳಾಗ್ತಿದ್ದಾವೆ, ನಾನು ಬಾಯಿ ಬಿಟ್ಬಿಟ್ರೆ ಸರ್ಕಾರವೇ ನಡುಗೋಗುತ್ತೆ ಅನ್ನುವಂಥ ಮಾತನ್ನು ಬಿ ಆರ್ ಪಾಟೀಲ್ ಹೇಳಿದರು. ಅದೇ ರೀತಿಯ ಮಾತುಗಳು ಬೇರೆ ಶಾಸಕರಿಂದ ಕೇಳಿಬಂದಿದೆಯಂತೆ. ನಂಬರ್ ಫೈವ್, ಕೃಷಿ ಸಚಿವ ಚಲುವರಾಯಸ್ವಾಮಿ. ಚಲುವರಾಯಸ್ವಾಮಿ ವಿರುದ್ಧ ಕೂಡ ಬಹುತೇಕ ಶಾಸಕರು ದೂರುಗಳನ್ನು ಹೇಳಿದ್ದಾರೆ. ಅಂದರೆ ಅವರು ಕೃಷಿ ಇಲಾಖೆ ಬಹಳ ಮಹತ್ವದ ಇಲಾಖೆ, ಆದರೆ ಅವರು ಶಾಸಕರಿಗೆ ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ದೂರುಗಳು ಕೇಳಿಬಂದಿದೆಯಂತೆ. ಜೊತೆಗೆ ಮಂಡ್ಯ ಜಿಲ್ಲೆಯ ಶಾಸಕರೇ ಅತಿ ಹೆಚ್ಚು ದೂರನ್ನು ನೀಡಿದ್ದಾರಂತೆ. ಅವರನ್ನು ಬದಲಾವಣೆ ಮಾಡಿ ಅಂತ ಕೂಡ ಹೇಳಿದ್ದಾರೆ ಅಂತ ತಿಳಿದು ಬಂದಿದೆ. Next K N Rajanna. K N Rajanna ಅವರ ಬಗ್ಗೆ ತುಮಕೂರಿನ ಒಂದಿಬ್ಬರು ಶಾಸಕರು ದೂರನ್ನ ನೀಡಿದ್ದಾರೆ, ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋದ್ರ ಜೊತೆಗೆ ಬೇರೆ ಬೇರೆಯ ಭಾಗದ ಜನರು ಪಕ್ಷದ ದೃಷ್ಟಿಯಿಂದ ಅವರನ್ನ ಕೈ ಬಿಡಿ, ಅವರ ಹೇಳಿಕೆಗಳು ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಮುಜುಗರ ತರುವಂತೆ ಇವೆ ಅನ್ನೋ ರೀತಿಯಲ್ಲಿ ದೂರನ್ನು ನೀಡಿದ್ದಾರಂತೆ. ನೆಕ್ಸ್ಟು ಎಸ್ ಸಿ ಮಹದೇವಪ್ಪ, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಎಸ್ ಸಿ ಮಹದೇವಪ್ಪ ವಿರುದ್ಧ ಕೂಡ ದೂರು ಬಂದಿದ್ದಾರೆ. ಏನಂತಂದ್ರೆ, ಒಂದು ಒಳ ಮೀಸಲಾತಿ ವಿಷಯದಲ್ಲಿ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರಲಿಕ್ಕೆ ಎಸ್ ಸಿ ಮಹದೇವಪ್ಪ ಅವರೇ ಕಾರಣ. ದಲಿತ ಸಂಘಟನೆಗಳ ಜೊತೆಗೆ, ಬೇರೆ ಸಾಮಾಜಿಕ ಹೋರಾಟಗಾರರ ಜೊತೆಗೆ, ಸಮುದಾಯದ ಜೊತೆಗೆ ಸಮನ್ವಯ ಸಾಧಿಸುವಂಥ ಕೆಲಸವನ್ನು ಅವರು ಮಾಡಲೇ ಇಲ್ಲ. ಜೊತೆಗೆ ಇಲಾಖೆಯಲ್ಲೂ ಕೂಡ ಶಾಸಕರ ಅಭಿಪ್ರಾಯಕ್ಕೆ ಬೆಲೆಯೇ ಇಲ್ಲ. ಅಧಿಕಾರಿಗಳ ವರ್ಗಾವಣೆ ವಿಷಯದಲ್ಲಂತೂ ಕೇಳುವಂಗೆ ಇಲ್ಲ. ಅದರಿಂದಾಗಿ ಅವರನ್ನ ಡ್ರಾಪ್ ಮಾಡಿ ಅನ್ನುವಂಥ ಮನವಿ, ಆಗ್ರಹ ಶಾಸಕರಿಂದ ಕೇಳಿಬಂದಿದೆಯಂತೆ. ಇದಾದ್ಮೇಲೆ ಸಚಿವ ಡಿ ಸುಧಾಕರ್ ಡಿ ಸುಧಾಕರ್ ಬಗ್ಗೆ ಚಿತ್ರದುರ್ಗದ ಶಾಸಕರು ಮತ್ತು ಬೇರೆ ಬೇರೆಯವರು ಕೂಡ ಅವರು ವೇಸ್ಟ್, ನಿಷ್ಕ್ರಿಯರಾಗಿದ್ದಾರೆ, ಸರಿಯಾಗಿ ಕೆಲಸ ಮಾಡ್ತಿಲ್ಲ, ಅವರಿಂದ ಏನೊಂದು ಕೆಲಸ ಕೂಡ ಆಗ್ತಾ ಇಲ್ಲ, ಅವರನ್ನ ಡ್ರಾಪ್ ಮಾಡಿದ್ರೆ ಬಹಳ ಒಳ್ಳೆಯದು, ಸರ್ಕಾರಕ್ಕೂ ಒಳ್ಳೆಯದು, ಪಕ್ಷಕ್ಕೂ ಒಳ್ಳೆಯದು ಅನ್ನುವಂಥ ಮಾತುಗಳು ಕೇಳಿಬಂದಿದೆಯಂತೆ ಶಾಸಕರಿಂದ. ಇದಾದ್ಮೇಲೆ ಉನ್ನತ ಶಿಕ್ಷಣ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅವ್ರ ಬಗ್ಗೆ ಕೂಡ ಪರ್ಟಿಕ್ಯುಲರ್ಲಿ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ರೂರಲ್ಲು ಇಲ್ಲಿನ ಶಾಸಕರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರಂತೆ. ಅವರಿಂದಾಗಿ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಏನು ಲಾಭ ಆಗ್ತಿದೆ, ಯಾವ ಕಾರಣಕ್ಕೋಸ್ಕರ ಇಟ್ಕೊಳ್ಬೇಕು, ಶಾಸಕರಿಗೆ ಅವರು ಏನೋ ವಿಶ್ವಾಸಕ್ಕೆ ತೆಗೆದುಕೊಳ್ತಿಲ್ಲ, ಶಾಸಕರ ಪತ್ರಗಳಿಗೆ ಬೆಲೆ ಕೊಡ್ತಿಲ್ಲ, ಅಂಥವ್ರನ್ನ ಯಾಕೆ ಇಟ್ಕೊಳ್ತೀರಿ ಅನ್ನುವಂಥ ಏನೋ ಆಕ್ರೋಶ, ಕೋಪ ವ್ಯಕ್ತ ಆಗಿದೆಯಂತೆ. ನೆಕ್ಸ್ಟ್ ಚಾಮರಾಜನಗರದ ಉಸ್ತುವಾರಿ ಸಚಿವರಾದಂಥ ಕೆ ವೆಂಕಟೇಶ್ ಆಗೊಮ್ಮೆ ಈಗೊಮ್ಮೆ ಡಿಸ್ಟಿಕ್ಕಿಗೆ ಬರ್ತಾರೆ, ಡಿಸ್ಟಿಕ್ಕಿಗೆ ಬರದೆ ಅವ್ರು ಏನು ತಾನೇ ಕೆಲಸ ಮಾಡ್ಲಿಕ್ಕೆ ಸಾಧ್ಯ, ಅದರಿಂದಾಗಿ ಅವರನ್ನು ಡ್ರಾಪ್ ಮಾಡಿ ಅಂತೇಳಿ ಅಲ್ಲಿನ ಶಾಸಕರು ಎಲ್ಲರೂ, ಬಹುತೇಕ ಎಲ್ಲರೂ ದೂರು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಇದಲ್ಲದೆ ಬೇರೆ ಅವ್ರನ್ನ ಒಟ್ಟಾರೆಯಾಗಿ ಕೂಡ ಅವರು ನಿಷ್ಕ್ರಿಯರಾಗಿದ್ದಾರೆ ಅನ್ನುವಂಥ ಮಾಹಿತಿಗಳು ಸಿಕ್ಕಿದೆಯಂತೆ ಹೈಕಮಾಂಡ್ಗೆ, ರಣದೀಪ್ ಸಿಂಗ್ ಸುರ್ಜೇವಾಲ್ಗೆ. ನೆಕ್ಸ್ಟ್, ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಒಂದ್ಸಲ ನನಗೆ ಕನ್ನಡ ಓದಕ್ಕೆ ಬರಲ್ಲ ಅಂತ ಹೇಳಿದ್ರು. ಜೊತೆಗೆ ಶಿಕ್ಷಣ ಖಾತೆಯಂತಹ ಮಹತ್ವದ ಖಾತೆಯನ್ನು ಸರಿಯಾಗಿ ನಿರ್ವಹಿಸ್ತಿಲ್ಲ, ಸರ್ಕಾರದ ದೃಷ್ಟಿಯಿಂದ ಪಕ್ಷದ ದೃಷ್ಟಿಯಿಂದ ಅವರನ್ನು ಡ್ರಾಪ್ ಮಾಡೋದು ಒಳ್ಳೆಯದು. ಜೊತೆಗೆ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕೂಡ ಅವರು ವಿಫಲರಾಗಿದ್ದಾರೆ. ಈಗಲೂ ಶಿವಮೊಗ್ಗದಲ್ಲಿ ಹಿಂದಿನ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನೇಮಕಗೊಂಡಿದ್ದಂಥ ಅಧಿಕಾರಿಗಳೇ ಆಯಕಟ್ಟಿನ ಜಾಗದಲ್ಲಿದ್ದಾರೆ. ಅವ್ರ ಜೊತೆಗೆ ಇವರು ಕೊಲೈಡ್ ಆಗಿದ್ದಾರೆ, ಬಿಜೆಪಿ ಜೊತೆಗೆ ಹೊಂದಾಣಿಕೆ ರಾಜಕಾರಣ ಮಾಡ್ತಿದ್ದಾರೆ ಅನ್ನುವಂಥ ದೂರುಗಳ ಮಳೆ ಸುರಿದಿದೆಯಂತೆ. ನೆಕ್ಸ್ಟ್, ಹನ್ನೆರಡನೇ ಸಚಿವ ಕೆ ಎಚ್ ಮುನಿಯಪ್ಪ ಅವರು ಅಷ್ಟೇ, ಅವ್ರ ಬಗ್ಗೆ ಒಂದು ಒಳ ಮೀಸಲಾತಿಯ ವಿಷಯದಲ್ಲಿ ಅವರು ಏನೇನೂ ಮಾಡ್ತಾ ಇಲ್ಲ, ಇದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನೋ ರೀತಿ ಇದ್ದಾರೆ. ಇದರಿಂದ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಕೆಟ್ಟ ಹೆಸರು ಬರ್ತಿದೆ. ಅನ್ನಭಾಗ್ಯದಂತಹ ಯೋಜನೆ ಇರುವಂತಹ ಇಲಾಖೆಯನ್ನು ಹೊಂದಿರುವಂತಹ ಕೆ ಎಚ್ ಮುನಿಯಪ್ಪ ಸರ್ಕಾರಕ್ಕೆ ಒಳ್ಳೆಯ ಹೆಸರು ತರಬೇಕಾಗಿತ್ತು ಅವರ ಹಿರಿತನವನ್ನ, ಅನುಭವವನ್ನ ಬಳಸಿ. ಆದರೆ ಅವರು ಶಾಸಕರನ್ನ ಹತ್ರಕ್ಕೆ ಬಿಟ್ಕೊಳ್ದೆ, ಕಾರ್ಯಕರ್ತರನ್ನ ಹತ್ರಕ್ಕೆ ಬಿಟ್ಕೊಳ್ದೆ ಕೇವಲ ಮಧ್ಯವರ್ತಿಗಳ ಮೂಲಕ ಇಲಾಖೆಯನ್ನ ನಡೆಸ್ತಾ ಇದ್ದಾರೆ. ಅವರನ್ನ ಡ್ರಾಪ್ ಮಾಡಿ ಅನ್ನುವಂಥ ದೂರುಗಳು ಕೇಳಿಬಂದಿದೆ ಅಂತ. ನಾನು ಹನ್ನೆರಡು ಜನರ ಸಚಿವರ ವಿವರಗಳನ್ನು ಮಾತ್ರ ಮುಂದಿಟ್ಟಿದ್ದೀನಿ. ಇನ್ನೂ ಕೆಲವು ಸಚಿವರ ವಿರುದ್ಧ ಸಣ್ಣ ಪುಟ್ಟ ದೂರುಗಳು ಇದ್ದೇ ಇದ್ದಾವೆ. ಅವರು ಸ್ಪಂದಿಸ್ತಿಲ್ಲ, ಮತ್ತೆ ಅವರನ್ನು ಡ್ರಾಪ್ ಮಾಡಿ ಬೇರೆಯವ್ರನ್ನ ಬದಲಾಯಿಸಿ ಆ ಥರ ಈ ಥರ ಇದ್ದಾವೆ. ಇವುಗಳು ಪ್ರಮುಖ ಅನ್ನೋ ಕಾರಣಕ್ಕೆ ನಿಮ್ಗೆ ಇಷ್ಟು ವಿವರಗಳನ್ನು ಇಟ್ಟೆ. ಸೊ ಈಗ ದೆಹಲಿನಲ್ಲಿ ಇದೆಲ್ಲದರ ಬಗ್ಗೆ ಸಮಾಲೋಚನೆ ನಡೆಯುತ್ತೆ. ಮೊದಲ ಹಂತದಲ್ಲಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇವ್ರ ನಡುವೆ ಚರ್ಚೆ ನಡೆಯುತ್ತೆ. ಅದಾದಮೇಲೆ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿ ಕೂಡ ಕೂಡ ಸೇರ್ಕೊಳ್ತಾರೆ. ಮತ್ತು ಎ I C ಸಿಯ ಸಂಘಟನಾ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಕೂಡ ಇರಬಹುದು. ಅವರೆಲ್ಲ ಸೇರಿ ಇವರ ಕಾರ್ಯವೈಖರಿ ಬಗ್ಗೆ ಚರ್ಚೆ ಮಾಡ್ತಾರೆ. ಇವರನ್ನ ಉಳಿಸ್ಕೊಳ್ಬೇಕಾ ಸಚಿವ ಸಂಪುಟದಲ್ಲಿ ಬೇಡವಾ ಎನ್ನೋದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ. ಕೆಲವರು ಬೇರೆ ಬೇರೆ ಕಾರಣಕ್ಕೆ ಉಳ್ಕೊಳ್ಳಬಹುದು, ಯಾಕೆಂದ್ರೆ ಜಾತಿ ಕಾರಣಕ್ಕೋ ಜಿಲ್ಲೆ ಕಾರಣಕ್ಕೋ ಮತ್ತೊಂದು ಕಾರಣಕ್ಕೆ ಉಳ್ಕೊಳ್ಬಹುದು. ಹನ್ನೆರಡು ಜನನ ಡ್ರಾಪ್ ಮಾಡ್ತಾರೆ ಅಂತ ನಾನು ಹೇಳ್ತಿಲ್ಲ, ಆದರೆ ನಿಜಕ್ಕೂ ಕೂಡ ಇವರೆಲ್ಲರೂ ಈಗ ಡೇಂಜರ್ ಝೋನ್ನಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿಗಳು ಶಾಸಕರ ಅಭಿಪ್ರಾಯವನ್ನ ಆಧರಿಸಿ ಹೇಳೋದಾದ್ರೆ ಈ ಹನ್ನೆರಡು ಜನ ಅಷ್ಟೇ ಅಲ್ಲ, ಬೇರೆ ಬೇರೆ ಸಚಿವರ ವಿರುದ್ಧ ಕೂಡ ದೂರುಗಳು ಕೇಳಿಬಂದಿದ್ದಾವೆ. ಈ ಹನ್ನೆರಡು ಜನಗಳ ಪೈಕಿ ಸಚಿವರು ಎಲ್ಲರನ್ನೂ ಡ್ರಾಪ್ ಮಾಡೇ ಬಿಡ್ತಾರೆ ಅಂತ ನಾನು ಹೇಳ್ತಿಲ್ಲ, ಯಾಕೆಂದ್ರೆ ಬೇರೆ ಬೇರೆ ಕಾರಣಕ್ಕೆ ಯಾರೋ ಸಚಿವ ಮುಖ್ಯಮಂತ್ರಿಗಳಿಗೆ ಆಪ್ತರು ಅಥವಾ ಸೋಷಿಯಲ್ ಇಂಜಿನಿಯರಿಂಗ್ ಕಾರಣಕ್ಕೋಸ್ಕರ ಉಳಿಸ್ಕೊಳ್ಬೇಕಾಗತ್ತೆ, ಈ ರೀತಿಯ ಕಾರಣಕ್ಕೋಸ್ಕರ ಉಳಿಸ್ಕೊಳ್ಬೇಕಾಗತ್ತೆ, ಈ ಥರದ ಬೇರೆ ಬೇರೆ ಒತ್ತಡಗಳು ಇರ್ತವೆ, ಪೊಲಿಟಿಕಲ್ ಕಂಪಲ್ಷನ್ಸ್ಗಳು ಇರ್ತವೆ. ಆದರೆ ಈ ಹನ್ನೆರಡು ಜನ ಪೈಕಿ ಮಿನಿಮಮ್ ಆರು ಜನ ಹೊರಗೋಗುದಂತೂ ಗ್ಯಾರಂಟಿ ಈಗ ಈಗ ಬರ್ತಿರುವ ಮಾಹಿತಿಗಳ ಪ್ರಕಾರ ಮತ್ತು ಇವ್ರ ವಿರುದ್ಧ ದಾಖಲಾಗಿರುವಂತಹ ದೂರುಗಳ ಪ್ರಕಾರ. ಅಷ್ಟು ದೊಡ್ಡ ಮಟ್ಟದ ಆಕ್ರೋಶ, ಅಸಮಾಧಾನ ವ್ಯಕ್ತ ಆಗಿದೆ. ಈ ಉಳಿದಂತೆ ಬೇರೆ ಯಾರನ್ನ ಸಚಿವ ಸಂಪುಟಕ್ಕೆ ತೆಗೆದುಕೋಬೇಕು ತಗೋ ಮತ್ತು ಯಾರನ್ನ ಡ್ರಾಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೆಯುತ್ತೆ. ಅಂದರೆ ನಾನು ಆಗ್ಲೇ ಹೇಳ್ದಂಗೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಇವರೆಲ್ಲ ಸೇರಿ ನಿರ್ಧಾರವನ್ನು ಮಾಡ್ತಾರೆ. ಇವೆಲ್ಲ ಆಗಲಿಕ್ಕೆ ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳು, ಎರಡು ತಿಂಗಳು ಹಿಡಿಬೋದು. ಸೊ ಅದಾದಮೇಲೆ ಅಂದರೆ ಸೆಪ್ಟೆಂಬರ್ ನವೆಂಬರ್ ವೇಳೆಗೆ ನಿಜಕ್ಕೂ ಸಚಿವ ಸಂಪುಟದಲ್ಲಂತೂ ದೊಡ್ಡ ಬದಲಾವಣೆ ಆಗುವಂಥ ಸಾಧ್ಯತೆಯಂತೂ ಇದ್ದೇ ಇದೆ ಅಂತೇಳಿ ಕಾಂಗ್ರೆಸ್ ಮೂಲಗಳಿಂದ ತಿಳಿದು ಬರ್ತಾ ಇದೆ. ಇದರ ನಡುವೆ ಕೆ ಪಿ ಸಿ ಸಿ ಬದಲಾವಣೆ ಆಗುತ್ತಾ, ಮುಖ್ಯಮಂತ್ರಿ ಬದಲಾವಣೆ ಆಗುತ್ತಾ ಅನ್ನುವಂಥ ಇನ್ನೆರಡು ದೊಡ್ಡ ವಿಷಯಗಳಿದ್ದಾವೆ. ಅದು ಅದಕ್ಕೆ ಇನ್ನೊಂದಷ್ಟು ಸ್ಪಷ್ಟ ರೂಪ ಸಿಗಬೇಕು. ಅದಾದಮೇಲೆ ನಾನು ನಿಮ್ಮ ಮುಂದೆ ಮತ್ತೊಮ್ಮೆ ಹಾಜರಾಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.